ಹಾಯ್, ಹಲೋ, ನಮಸ್ಕಾರ. Kannada Star ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಬಿ ಜೆ ಪಿ ತೆಕ್ಕೆಗೆ ಮತ್ತೊಬ್ಬ ಕನ್ನಡ ಚಲನಚಿತ್ರ ನಟಿ ಸೇರ್ಪಡೆ. ಅವರೇ ನಮ್ಮ ಪೂಜಾ ರಮೇಶ್. ಇವರು ಮೂಲತಃ ಚಿಕ್ಕಮಗಳೂರಿನವರು. ಹಾಗೆ ಪೂಜಾ ರಮೇಶ್ ಅವರು ಎರಡು ಸಾವಿರ ಇಪ್ಪತ್ತೊಂದರ ಮಿಸ್ ಇಂಡಿಯಾ ಪ್ರಶಸ್ತಿ ವಿಜೇತೆ. ಹಾಗೆ ಕನ್ನಡ ಚಿತ್ರರಂಗದಲ್ಲಿ ಇವರು ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಚಿತ್ರರಂಗದಲ್ಲಿ ನಾಲ್ಕೈದು ಚಿತ್ರಗಳಲ್ಲಿ ಬ್ಯುಸಿಯಾಗಿದ್ದರೂ ಸಹ ಇವರು ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಪೂಜಾ ರಮೇಶ್ ಅವರು ಎ ಎ ಪಿಯನ್ನು ಬಿಟ್ಟು ಬಿ ಜೆ ಪಿಯ ತೆಕ್ಕೆಗೆ ಸರಿದಿದ್ದಾರೆ. ಆ ಪಕ್ಷದ ಶಾಸಕ ಸ್ಥಾನಕ್ಕಾಗಿ ರಾಯಚೂರು ಕ್ಷೇತ್ರದಿಂದ ಸ್ಪರ್ಧಿಸಿರುವ ಅನುಭವ ಸಹ ಇವರಿಗಿದೆ. ಸದ್ಯಕ್ಕೆ ಇವರು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಮಾಜಿ ಸಚಿವೆ ಶೋಭಾ ಕರಂದ್ಲಾಜೆಯವರು ಇವರನ್ನು ಪಕ್ಷಕ್ಕೆ ಬರಮಾಡಿಕೊಂಡು ಹೃದಯಪೂರ್ವಕ ಸ್ವಾಗತವನ್ನು ಕೋರಿ ಶುಭ ಹಾರೈಸಿದ್ದಾರೆ. ಡಾಕ್ಟರ್ ಪೂಜಾ ರಮೇಶ್ ಅವರಿಗೆ ಕನ್ನಡ ಚಲನಚಿತ್ರರಂಗದಲ್ಲಿ ಬಹುದೊಡ್ಡ ಯಶಸ್ಸು ಸಿಗಲೆಂದು ಹಾಗೂ ಇವರು ಮಾಡುತ್ತಿರುವ ಸಮಾಜ ಸೇವೆಗೆ ಸಹಾಯವಾಗಿ ರಾಜಕೀಯದಲ್ಲಿ ಬಹುದೊಡ್ಡ ಯಶಸ್ಸು ಸಿಗಲಿ ಎಂದು ಶುಭ ಹಾರೈಸೋಣ.